ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇತ್ತೀಚೆಗೆ ಭಾರಿ ನಿರೀಕ್ಷೆಯನ್ನ ಹುಟ್ಟು ಹಾಕಿದಂತ ಸಿನಿಮಾ ಅಂದ್ರೆ ನಟ ದರ್ಶನ್ ಅಭಿನಯದ kaatera ಸಿನಿಮಾ. ಈ kaatera ಸಿನಿಮಾಗೆ ಸಿಗಬೇಕಾದಂತ ಅರ್ಹ ಗೆಲುವು ಇದೀಗ ಸಿಕ್ಕಿದೆ. ಸಿನಿಮಾಗೆ ರಾಜ್ಯಾದ್ಯಂತ ಅದ್ಭುತ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಕಲೆಕ್ಷನ್ ವಿಚಾರದಲ್ಲೂ ಕೂಡ ಈ ಸಿನಿಮಾ ದಾಖಲೆ ಮಾಡಿದೆ. ಒಂದು ರೀತಿಯಲ್ಲಿ ಬಹಳ ದೊಡ್ಡ ಮಟ್ಟಿಗಿನ ಗೆಲುವನ್ನ ಈ ಸಿನಿಮಾ ಪಡೆದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೇವಲ ಈ ಸಿನಿಮಾ ತಂಡಕ್ಕೆ ಮಾತ್ರ ಅಲ್ಲ, ಕನ್ನಡ ಸಿನಿಮಾ ರಂಗಕ್ಕೂ ಕೂಡ ಇಂಥದ್ದೊಂದು ದೊಡ್ಡ ಗೆಲುವಿನ ಅಗತ್ಯ ಇತ್ತು. ಇತ್ತೀಚೆಗೆ ಜನ ಥಿಯೇಟರ್ ವಿಮುಖರಾಗ್ತಾ ಇದ್ರು. ಆದ್ರೆ kaatera ಸಿನಿಮಾ ಬಹಳ ದೊಡ್ಡ ಮಟ್ಟಿಗೆ ಜನರನ್ನ ಥಿಯೇಟರ್ ವರೆಗೆ ಕರ್ಕೊಂಡು ಬಂದಿದೆ. ಇದು ಹೀಗೆ ಕಂಟಿನ್ಯೂ ಆದ್ರೆ ಇದು ಕೇವಲ kaatera ಸಿನಿಮಾಗೆ ಮಾತ್ರ ಅಲ್ಲ, ಇಡೀ ಕನ್ನಡ ಸಿನಿಮಾ ರಂಗಕ್ಕೆ ಗೆಲುವು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಈ ಸಿನಿಮಾ ಬಗ್ಗೆ ಯಾಕೆ ಜಾಸ್ತಿ ಮಾತಾಡ್ತಿದ್ದೀನಿ ಅಂದ್ರೆ, ಇಂತಹ ಸಿನಿಮಾ ಬಗ್ಗೆ ಮಾತಾಡದೆ ಇನ್ಯಾವ ಸಿನಿಮಾ ಬಗ್ಗೆ ಮಾತಾಡಬೇಕು ಹೇಳಿ? ಬಂಧುಗಳೇ, ಹಿಂದಿನಿಂದಲೂ ಕೂಡ ನಾವು ಹೇಳ್ತಿದ್ದಂಥ ವಿಚಾರ ಅಂದ್ರೆ, ಸಿನಿಮಾ ಹೇಗಿರಬೇಕು ಅಂದ್ರೆ ಮನರಂಜನೆಯ ಜೊತೆ ಜೊತೆಗೆ ಜನರಲ್ಲಿ ಜಾಗೃತಿ ಮೂಡಿಸಬೇಕು, ಸಂದೇಶವನ್ನ ಸಾರಬೇಕು, ಜನರನ್ನ ಬಡಿದೆಬ್ಬಿಸುವಂತ ಕೆಲಸ ಮಾಡಬೇಕು, ಜನರ ಒಳಗಿರುವಂತಹ ಹೋರಾಟದ ಗುಣವನ್ನ ಹೊರಗೆ ತೆಗೆಯುವಂತ ಕೆಲಸವನ್ನ ಸಿನಿಮಾ ಮಾಡಬೇಕು ಅಂತ. ಯಾಕಂದ್ರೆ ಸಿನಿಮಾ ಪ್ರಭಾವ ಬೀರುವಂತಹ ಮಾಧ್ಯಮ, ಜನರ ಮೇಲೆ ಬಹಳ ನೇರವಾಗಿ ಪ್ರಭಾವ ಬೀರುತ್ತೆ. ಸಿನಿಮಾದಲ್ಲಿ ಆದಂತಹ ಅಥವಾ ತೋರಿಸಿದಂಥ ಒಂದಷ್ಟು ಕತೆ ಆಗಿರಬಹುದು, ಅಥವಾ ಸಿನಿಮಾದಲ್ಲಿ ಬಂದಂಥ ಒಂದಷ್ಟು ವಿಚಾರ ಆಗಿರಬಹುದು, ಅದು ಜನರ ಮನಸ್ಸಿನ ಮೇಲೆ ಪರಿಣಾಮ ಬೀರೋದಕ್ಕೆ ಶುರುವಾಗುತ್ತೆ. ಈ ಕಾರಣಕ್ಕಾಗಿ ಸಿನಿಮಾ ಮನರಂಜನೆಯ ಜೊತೆ ಜೊತೆಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಆದ್ರೆ ಇತ್ತೀಚೆಗೆ ಏನಾಗ್ಬಿಟ್ಟಿತ್ತು ಅಂದ್ರೆ, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಫ್ಯಾಂಟಸಿ ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿತ್ತು. ಗ್ಯಾಂಗ್ಸ್ಟರ್ಗಳ ಬಡಿದಾಟ ಅಥವಾ ಭೂಗತ ಲೋಕದ ಒಂದಷ್ಟು ಕಥೆಯನ್ನ ಎಳೆದು ತರುವಂತಹ ಕೆಲಸ, ಹೀಗೆ ಬೇರೆ ಬೇರೆ ಇಂತಹ ಸಿನಿಮಾಗಳನ್ನೇ ಹೆಚ್ಚೆಚ್ಚಾಗಿ ನೋಡ್ತಾ ಇದ್ವಿ. ಅದರ ಹೊರತಾಗಿ ಇತ್ತೀಚೆಗೆ ವಾಸ್ತವತೆಗೆ ತೀರಾ ಹತ್ತಿರ ಇರುವಂತಹ ಸಿನಿಮಾಗಳ ಸಂಖ್ಯೆ ತೀರಾ ತೀರಾ ಕಡಿಮೆ ಆಗಿತ್ತು. ಇಂತಹ ಸಂದರ್ಭದಲ್ಲಿ ಬಂದಂತಹ ಸಿನಿಮಾವೇ ಈ kaatera ಸಿನಿಮಾ. kaatera ಸಿನಿಮಾ ಪೂರ್ತಿ ಹೇಳಿದಂತಹ ಸಂಗತಿ ಏನಪ್ಪಾ ಅಂದ್ರೆ, ಯಾರ ಮುಂದೆಯೂ ಕೂಡ ತಲೆಬಾಗೋದಿಕ್ಕೆ ಹೋಗಬೇಡಿ, ಅನ್ಯಾಯ ಆದಂತಹ ಸಂದರ್ಭದಲ್ಲಿ ಧ್ವನಿ ಎತ್ತಿ ಪ್ರಶ್ನೆ ಮಾಡುವಂತ ಗುಣವನ್ನ ಬೆಳೆಸ್ಕೊಳ್ಳಿ ಅಂತ. ನಾವು ಸಾಕಷ್ಟು ಪ್ರಕರಣವನ್ನ ಗಮನಿಸ್ತಾ ಇದ್ದೀವಿ. ಆ ಪ್ರಕರಣಗಳಲ್ಲಿ ದೊಡ್ಡ ದೊಡ್ಡವರ ಇನ್ವಾಲ್ವ್ಮೆಂಟ್ ಇದ್ರೂ ಕೂಡ, ಏನೇನೋ ಆಗಿದ್ರೂ ಕೂಡ ನಾವು ಧ್ವನಿ ಎತ್ತುವಂತ ಧೈರ್ಯ ಮಾಡೋದಿಲ್ಲ. ಅನ್ಯಾಯವನ್ನ ಪ್ರಶ್ನಿಸುವಂತಹ ಆ ಮನೋಭಾವನ್ನ ನಾವ್ಯಾರೂ ಕೂಡ ಬೆಳೆಸ್ಕೊಳ್ಳೋಕೆ ಹೋಗೋದಿಲ್ಲ. ಆದ್ರೆ ಸಿನಿಮಾದಲ್ಲಿ ಬೇರೆ ಬೇರೆ ಒಂದಷ್ಟು ಸೀಕ್ವೆನ್ಸ್ಗಳ ಮೂಲಕ ಅದನ್ನೇ ಹೇಳ್ತಾ ಹೋಗ್ತಾರೆ, ಧ್ವನಿ ಎತ್ತಿ ಅನ್ಯಾಯದ ವಿರುದ್ಧ ಹೋರಾಟದ ಮನೋಭಾವನ್ನ ಬೆಳೆಸ್ಕೊಳ್ಳಿ ಅಂತ. ಹಾಗೆ ಸಿನಿಮಾದಲ್ಲಿ ಬಹಳ ಇಷ್ಟ ಆದಂತ ವಿಚಾರ ಅಂದ್ರೆ, ಈ ಜಾತಿಯ ಸಂಕೋಲೆಯಿಂದ ಹೊರಗಡೆ ಬನ್ನಿ, ಕುಲ ಕುಲ ಅಂತ ಯಾಕೆ ಬಡಿದಾಡ್ತೀರಿ, ನಿಮ್ಮ ಕೆಲಸಕ್ಕೆ ತಕ್ಕ ಹಾಗೆ ನಿಮಗೊಂದು ಜಾತಿ ಅಂತ ಮಾಡಲಾಗಿದೆ, ಅದನ್ನೇ ಇಟ್ಕೊಂಡು ಸಮಾಜವನ್ನ ಒಡೆಯುವಂತ ಕೆಲಸವನ್ನ ಯಾಕೆ ಮಾಡ್ತಾ ಹೋಗ್ತೀರಿ? ಇಲ್ಲಿ ಮನುಷ್ಯ ಒಬ್ಬನೇ, ಮನುಷ್ಯತ್ವವೇ ಮುಖ್ಯ, ಜಾತಿ ಮುಖ್ಯ ಅಲ್ಲ ಎನ್ನುವಂಥ ಸಂದೇಶವನ್ನ ಅದ್ಭುತವಾಗಿ ಈಗಿನ ಜನರೇಷನ್ಗೆ ಸಾರುವಂತ ಕೆಲಸವನ್ನ ಈ ಸಿನಿಮಾ ಮಾಡಿದೆ. ಅದಕ್ಕೂ ಮಿಗಿಲಾಗಿ ಬಂಧುಗಳೇ, ನಾವೆಲ್ಲರೂ ಕೂಡ ಇವತ್ತು ಹೊಲ ಉಳ್ತಾ ಇದ್ದೀವಿ, ಹೊಲದಲ್ಲಿ ದುಡಿಮೆ ಮಾಡ್ತಾ ಇದ್ದೀವಿ, ಒಂದಷ್ಟು ಬೆಳೆ ಬೆಳೀತಾ ಇದ್ದೀವಿ. ಆದ್ರೆ ಆ ಜಮೀನು ನಮಗೆ ಹೇಗೆ ಬಂತು, ಅದರ ಹಿಂದೆ ನಡೆದಂಥ ಸಂಘರ್ಷ ಏನು, ಭೂ ಸುಧಾರಣೆ ಕಾಯ್ದೆ ಬಂದಂಥ ಸಂದರ್ಭದಲ್ಲಿ ಏನೇನಾಗಿತ್ತು, ಉಳುವವನೇ ಭೂಮಿ ಒಡೆಯ ಕಾಯ್ದೆ ಬಂದಾಗ ಏನೆಲ್ಲ ಬೆಳವಣಿಗೆ ಆಗಿತ್ತು, ಜಮೀನ್ದಾರರಿಂದ ಭೂಮಿಯನ್ನ ಪಡೆಯುವಂಥ ಸಂದರ್ಭದಲ್ಲಿ ನಮ್ಮ ಅಪ್ಪ ಅಮ್ಮನೋ ನಮ್ಮ ಅಜ್ಜ ಅಜ್ಜಿಯೋ ಎಷ್ಟು ಒದ್ದಾಡಿದ್ದಾರೆ, ಯಾವುದರ ಅರಿವು ಕೂಡ ನಮಗೆ ಇರಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ಏನಾಗಿತ್ತು ಅಂತ ಕಣ್ಣಿಗೆ ಕಟ್ಟುವ ರೀತಿಯಲ್ಲಿ ಅದ್ಭುತವಾಗಿ ಸಾರುವಂಥ ಕೆಲಸವನ್ನ ಈ ಸಿನಿಮಾ ಮಾಡಿದೆ. ಅದಕ್ಕೂ ಮಿಗಿಲಾಗಿ ಇತ್ತೀಚೆಗೆ ನಟ ದರ್ಶನ್ ಅವರ ಸಿನಿಮಾಗಳಲ್ಲಿ ನಾವು ಅಭಿನಯಕ್ಕೆ ಅವಕಾಶ ಇರ್ತೀವಿ ತೀರಾ ಕಡಿಮೆ. ಅಂದರೆ ಅವ್ರ ಸಿನಿಮಾಗಳು ಇತ್ತೀಚೆಗೆ ಹೊಡಿಬಡಿ ಅಂಥದ್ದು ಜಾಸ್ತಿ ಆಗಿರಬಹುದು, ಅಥವಾ ಅವರದ್ದೇ ಶೈಲಿಯಾದಂಥ ಒಂದು ಸಿನಿಮಾಗಳು ಬರ್ತಾ ಇತ್ತು, ಅಭಿಮಾನಿಗಳನ್ನು ರಂಜಿಸುವಂಥ ಉದ್ದೇಶದಿಂದನೋ ಅಥವಾ ಅವರದ್ದೇ ಆದಂಥ ಒಂದಷ್ಟು ಉದ್ದೇಶಗಳಿತ್ತು. ಆದರೆ ಈ ಸಿನಿಮಾದಲ್ಲಿ ನಟ ದರ್ಶನ್ ಅವರು ಆ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿದ್ದಾರೆ, ಆ ಪಾತ್ರದಲ್ಲಿ ಜೀವಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಿನಿಮಾ ಪೂರ್ತಿ ನಮಗೆ ನಟ ದರ್ಶನ್ ಕಾಣೋದಿಲ್ಲ, ಅದರ ಬದಲಾಗಿ ಕಾಟೇರ ಎನ್ನುವಂಥ ಪಾತ್ರ ಕಾಣುತ್ತೆ. ಈ ಕಾರಣಕ್ಕಾಗಿ ಸಿನಿಮಾ ಬಹುದೊಡ್ಡ ಗೆಲುವನ್ನ ದಾಖಲಿಸಿದೆ. ಇದೀಗ ಕಲೆಕ್ಷನ್ ವಿಚಾರಕ್ಕೆ ಬರೋಣ. ಆರಂಭದಲ್ಲಿ ಯಾಕೆ ಇಷ್ಟೆಲ್ಲ ಸಂಗತಿಯನ್ನ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ನಾವು ಈ ಸಿನಿಮಾ ಮೂಲಕ ತಿಳ್ಕೊಳ್ಬೇಕಾದಂಥ ಸಂಗತಿ ಅದು. ಈ ಕಲೆಕ್ಷನ್ ವಿಚಾರ ಅಥವಾ ಇನ್ನೊಂದು ಮಗದೊಂದು ಅದೆಲ್ಲದನ್ನು ತಿಳ್ಕೊಳ್ಳೋಕ್ಕೂ ಮುನ್ನ ಈ ಸಿನಿಮಾ ಸಾರಿದಂಥ ಸಂದೇಶ ಏನು ಅದನ್ನು ನಾವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಈಗ ಕಲೆಕ್ಷನ್ ವಿಚಾರಕ್ಕೆ ಬರ್ತೀನಿ. ಇತ್ತೀಚಿನ ನಟ ದರ್ಶನ್ ಸಿನಿಮಾಗಳಲ್ಲೇ ಇದು ದಾಖಲೆಯ ಕಲೆಕ್ಷನ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾನು ಬೇರೆ ಸಿನಿಮಾಗಳ ಜೊತೆಗೆ ಕಂಪೇರ್ ಮಾಡೋದಕ್ಕೆ ಹೋಗೋದಿಲ್ಲ. ಆ ರೀತಿಯಾಗಿ ನಾವು ಕಂಪ್ಯಾರಿಸನ್ ಮಾಡೋದು ತಪ್ಪು ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದ್ರೆ ಒಂದಷ್ಟು ಸಿನಿಮಾಗಳ ಟಿಕೆಟ್ ರೇಟ್ಗೂ ಈ ಸಿನಿಮಾದ ಟಿಕೆಟ್ ರೇಟ್ಗೂ ಬಹಳ ವ್ಯತ್ಯಾಸ ಇತ್ತು. ಉದಾಹರಣೆ KGF 2 ಅಂತ ಸಿನಿಮಾ ತೆಗೆದುಕೊಂಡ್ರೆ ಅದರ ಟಿಕೆಟ್ ರೇಟ್ ಒಂದಷ್ಟು ಕಡೆಗಳಲ್ಲಿ 1000ದವರೆಗೂ ಕೂಡ ಇತ್ತು. ಆದರೆ ಈ ಸಿನಿಮಾದ ಟಿಕೆಟ್ ರೇಟ್ ನಾವು ಅದು ಕಂಪೇರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಬೇರೆ ಬೇರೆ ಕಾರಣಗಳಿಗಾಗಿ ಕಂಪೇರ್ ಮಾಡೋದಕ್ಕಾಗೋದಿಲ್ಲ. ಅವೆಲ್ಲವೂ ಕೂಡ ಪ್ಯಾನ್ ಇಂಡಿಯಾ ಸಿನಿಮಾಗಳಾಗಿದ್ದರೆ ಇದು ಅಪ್ಪಟ ಕನ್ನಡ ಸಿನಿಮಾ, ಕರ್ನಾಟಕದಲ್ಲಿ ಮಾತ್ರ ರಿಲೀಸ್ ಆದಂಥ ಸಿನಿಮಾ. ಹೀಗಾಗಿ ನಾನು ಕಲೆಕ್ಷನ್ ವಿಚಾರದಲ್ಲಿ ಬೇರೆ ಸಿನಿಮಾಗಳ ಜೊತೆಗೆ ಕಂಪ್ಯಾರಿಸನ್ ಮಾಡೋದಕ್ಕೆ ಹೋಗೋದಿಲ್ಲ. ಕೇವಲ ಈ ಸಿನಿಮಾದ ಕಲೆಕ್ಷನ್ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನಟ ದರ್ಶನ್ರ ಸಿನಿಮಾಗಳಲ್ಲೇ ಫಸ್ಟ್ ಡೇ ಈ ಪರಿಯಾದಂಥ ಕಲೆಕ್ಷನ್ ಮಾಡಿದ ಉದಾಹರಣೆ ಇಲ್ಲ. ಈ ಹಿಂದೆಯೂ ಬೇರೆ ಬೇರೆ ದಾಖಲೆಯನ್ನ ಮಾಡಿತ್ತು, ಆದರೆ ನಟ ದರ್ಶನ್ರ ಸಿನಿಮಾಗಳ ದಾಖಲೆಯನ್ನೇ ಈ ಸಿನಿಮಾ ಬ್ರೇಕ್ ಮಾಡಿದೆ. ಮೊದಲ ದಿನ 389 ಸಿಂಗಲ್ ಸ್ಕ್ರೀನ್ನಲ್ಲಿ 72 ಮಲ್ಟಿಪ್ಲೆಕ್ಸ್ಗಳಲ್ಲಿ ರಿಲೀಸ್ ಆಗಿತ್ತು. Total 1670 show, 1544 show house full, ಅಂದ್ರೆ ಬಹುತೇಕ ಶೋಗಳು ಹೌಸ್ಫುಲ್ ಆಗಿದ್ವು. ಟಿಕೆಟ್ ಸೇಲ್ ಆಗಿದ್ದು 7,20,000. ಒಟ್ಟಾರೆ ಕಲೆಕ್ಷನ್ 19 ಕೋಟಿಯ 79 ಲಕ್ಷ. ಮೊದಲ ದಿನವೇ ಒಂದು ಸಿನಿಮಾ 19 ಕೋಟಿ ದುಡಿಯುತ್ತೆ, ಹೆಚ್ಚು ಕಡಿಮೆ 20 ಕೋಟಿ. 20 ಕೋಟಿ ದುಡಿಯುತ್ತೆ ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ಲ. ಅದೆಷ್ಟೋ ಸಿನಿಮಾಗಳ ಬಜೆಟ್ 20 ಕೋಟಿ, ಒಂದು 10 ಸಿನಿಮಾಗಳ ಬಜೆಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗಿನ ದುಡಿಮೆಯನ್ನು ಈ ಸಿನಿಮಾ ಮಾಡಿದೆ. ಒಟ್ಟಾರೆ ಈ ಸಿನಿಮಾ ಬಜೆಟ್ 45 ಕೋಟಿ. ಹೆಚ್ಚು ಕಡಿಮೆ ಒಂದು ವಾರದ ಒಳಗಾಗಿ ಆ ಬಜೆಟ್ಗೂ ಜಾಸ್ತಿ ಅಂದ್ರೆ ಮೀರಿ ಕಲೆಕ್ಷನ್ ಅನ್ನ ಈ ಸಿನಿಮಾ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮೊದಲ ದಿನ ಬಹುತೇಕ ಕಡೆಗಳಲ್ಲಿ ಬಂದಂಥವರು ಅವರ ಅಭಿಮಾನಿಗಳೇ ಇರ್ತಾರೆ. 2, 3, 4 ಹೀಗೆ ನಿಧಾನಕ್ಕೆ ಇದೀಗ ಜನ ನಿಧಾನಕ್ಕೆ ನೋಡೋಣ ಅಂತ ಅಂದ್ಕೊಂಡಂಥವರೆಲ್ಲರೂ ಕೂಡ ಇದೀಗ ಥಿಯೇಟರ್ ಕಡೆಗೆ ಬರೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದು ಕೂಡ ಬೆಸ್ಟ್ ರಿವ್ಯೂಸ್ ಬರ್ತಿರುವಂಥ ಕಾರಣಕ್ಕಾಗಿ ಜನ ಥಿಯೇಟರ್ ಕಡೆಗೆ ಬಂದೇ ಬರ್ತಾರೆ. ನನ್ನ ಸಲಹೆ ಅಂದರೆ ಇಂಥ ಸಿನಿಮಾವನ್ನು ನೋಡಿ. ಓರ್ವ ಸ್ಟಾರ್ ನಟ ಇಂತಹ ಸಿನಿಮಾವನ್ನ ಮಾಡಬೇಕು, ಮಾಡುವಂಥ ಕೆಲಸ ಮಾಡಿದ್ದಾರೆ. ಹೀಗಾಗಿ ನಾವು ನೋಡಬೇಕು, ಇಂಥ ಸಿನಿಮಾವನ್ನ ಗೆಲ್ಲಿಸುವಂಥ ಕೆಲಸವನ್ನ ಮಾಡಬೇಕಾಗತ್ತೆ. ಒಟ್ಟಾರೆಯಾಗಿ ಕಲೆಕ್ಷನ್ ವಿಚಾರದಲ್ಲಿ ರೆಕಾರ್ಡ್ ಮಾಡಿದೆ. ಇನ್ನು ಹೆಚ್ಚು ಕಡಿಮೆ 15 ದಿನ ಕನ್ನಡದಲ್ಲಿ ಯಾವುದೇ ದೊಡ್ಡ ಸಿನಿಮಾಗಳ ರಿಲೀಸ್ ಕೂಡ ಇಲ್ಲ. ಹೀಗಾಗಿ 15 ದಿನವೂ ಕೂಡ ಕಾಟೇರಾಗೆ ಅದ್ಭುತವಾದಂಥ ಅವಕಾಶ ಇದೆ ಜನರನ್ನ ಥಿಯೇಟರ್ ಕಡೆಗೆ ಸೆಳೆಯೋದಿಕ್ಕೆ. ಹೀಗಾಗಿ ಒಟ್ಟಾರೆ ಕಲೆಕ್ಷನ್ ವಿಚಾರದಲ್ಲೂ ಕೂಡ kaatera ದಾಖಲೆ ಮಾಡುವಂಥ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಓಕೆ, ಈಗಾಗಲೇ ಕಥೆಯ ವಿಚಾರ ಹೇಳಿದೆ, ಯಾಕೆ ಸಿನಿಮಾ ನೋಡಬೇಕು ಎನ್ನುವಂಥ ಸಂಗತಿ ನಿಮ್ಮ ಮುಂದೆ ಇಟ್ಟೆ, ಕಲೆಕ್ಷನ್ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದೆ. ಒಟ್ಟಾರೆಯಾಗಿ ಅದ್ಭುತವಾದಂಥ ಸಿನಿಮಾ, ಜಾತಿಯ ಸಂಕೋಲೆಯಿಂದ ಹೊರಗಡೆ ಬನ್ನಿ ಎನ್ನುವಂಥ ಪಾಠ ಮಾಡಿದ್ದಾರೆ. ನಟ ದರ್ಶನ್ ತಮ್ಮ ಸ್ಟಾರ್ ಇಮೇಜನ್ನು ಬದಿಗಿಟ್ಟು ಇಂಥದ್ದೊಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ನಾನು ಯಾವಾಗಲೂ ಅಂದ್ಕೊಳ್ತಿದ್ದೆ ಓರ್ವ ಸ್ಟಾರ್ ನಟ ಇಂತಹ ಸಿನಿಮಾವನ್ನು ಮಾಡಬೇಕು ಅಂತ. ಯಾಕಂದ್ರೆ ಸ್ಟಾರ್ ನಟರು ಇತ್ತೀಚೆಗೆ ಬರೀ ಫ್ಯಾಂಟಸಿ ಸಿನಿಮಾಗಳಲ್ಲೇ ಕಳೆದು ಹೋಗ್ಬಿಟ್ಟಿದ್ದಾರೆ ಬಹುತೇಕ ಸ್ಟಾರ್ ನಟರು. ಸ್ಟಾರ್ ನಟರು ಜನರ ಸಮಸ್ಯೆಯನ್ನ ಥಿಯೇಟರ್ ಮುಂದೆ ತಂದಾಗ ಜನರಿಗೆ ಬೇರೆ ರೀತಿಯಲ್ಲಿ ಅದು ಪರಿಣಾಮ ಬೀರುತ್ತೆ. ಅಂತಹ ಕೆಲಸವನ್ನ ನಟ ದರ್ಶನ್ ಮಾಡಿದ್ದಾರೆ. ಈಗ ಬಹಳ ಒಂದಷ್ಟು ಬೇರೆ ವಿಚಾರಗಳ ಕಡೆ ಗಮನ ಕೊಡ್ತಾದ್ರೆ ಇದರಲ್ಲಿ ಪಾತ್ರವರ್ಗ, ಡೈರೆಕ್ಷನ್ Tarun Sudheer ಅದ್ಭುತ, ಹಾಗೆ ಕತೆ ಬರೆದಿರುವಂಥ jadesh hampi ಅವ್ರ ಬಗ್ಗೆಯೂ ಮಾತಾಡಬೇಕಾಗತ್ತೆ. ಹಾಗೆ ಡೈಲಾಗ್ ರೈಟರು masthi, ಅದ್ಭುತವಾದಂಥ ಡೈಲಾಗ್, ಒಂದಕ್ಕಿಂತ ಒಂದು ಅದ್ಭುತ ಡೈಲಾಗ್. ಸಿನಿಮಾದ ದೊಡ್ಡ ಹೀರೋ masthi ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರ ಹೊರತಾಗಿ ಇನ್ನು ನಟಿ ಶ್ರುತಿ ಬಿರಾದಾರ್, ವಿನೋದ್ ಆಳ್ವ, ಜಗಪತಿ ಬಾಬು ಅವರೆಲ್ಲರೂ ಕೂಡ ತಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಅದರ ತುಂಬ ಸರ್ಪ್ರೈಸ್ ಅಂದರೆ ಮಾಲಾಶ್ರೀ ಅವರ ಮಗಳಾಗಿರುವಂಥ ಆರಾಧನಾ. ಆರಾಧನಾ ಅವ್ರನ್ನ ಸಿನಿಮಾ ಹೀರೋಯಿನ್ ಅಂತ ಘೋಷಣೆ ಮಾಡಿದಾಗ ತುಂಬ ಜನ ಅನುಮಾನಿಸಿದ್ರು. ನಾನು ಕೂಡ ಅನುಮಾನ ವ್ಯಕ್ತಪಡಿಸಿದ್ದೆ. ನಟ ದರ್ಶನ್ ದೈತ್ಯ ದೇಹ, ಅವ್ರ ಮುಂದೆ ಹೇಗೆ ಹೀರೋಯಿನ್ ಆಗೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವ ಪ್ರಶ್ನೆ ಇತ್ತು. ಮೊದಲ ಸಿನಿಮಾದಲ್ಲಿ ಹೇಗೆ ಆಕ್ಟಿಂಗ್ ಮಾಡೋದಕ್ಕೆ ಸಾಧ್ಯ, ಮಾಲಾಶ್ರೀ ಮಗಳು ಎನ್ನುವ ಕಾರಣಕ್ಕಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅಂತ. ಆದರೆ ಸಿನಿಮಾದಲ್ಲಿ ಅವರ ಅಭಿನಯ ನೋಡಿ ನೀವು ಫಿದಾ ಆಗೋದು ಗ್ಯಾರಂಟಿ. ಮೊದಲ ಸಿನಿಮಾ ಅಂತ ನಮಗೆಲ್ಲೂ ಕೂಡ ಅನ್ಸೋದಿಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಆ ಪಾತ್ರಕ್ಕೆ ಜೀವ ತುಂಬುವಂಥ ಕೆಲಸವನ್ನ ಆರಾಧನೆ ಮಾಡಿದ್ದಾರೆ. ಹೀಗಾಗಿ ಅವರ ಬಗ್ಗೆಯೂ ಕೂಡ ನಾವು ಮಾತಾಡಬೇಕಾಗತ್ತೆ. ನನ್ನ ಪ್ರಕಾರ ಅದ್ಭುತವಾದಂಥ ಫ್ಯೂಚರ್ ಇದೆ ಆರಾಧನಾ ಅವರಿಗೆ. ಸಿನಿಮಾ ಪೂರ್ತಿ ನಮ್ಮ ಮಣ್ಣಿನ ಹುಡುಗಿ ಅಂತ ನಮಗನಿಸ್ತಾರೆ, ನಮ್ಮ ಕನ್ನಡದ ನಟಿ ಅಂತ ನಮಗನಿಸ್ತಾರೆ. ಎಲ್ಲೆಲ್ಲಿಂದಲೋ ಹೀರೋಯಿನ್ಸ್ಗಳನ್ನ ಕರ್ಕೊಂಡು ಬರೋ ಬದಲಾಗಿ ನಮ್ಮ ನೆಲದ ಹೆಣ್ಣು ಮಕ್ಕಳಿಗೆ ಅವಕಾಶವನ್ನು ಮಾಡಿಕೊಟ್ಟಾಗ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಆರಾಧನಾ ಬೆಸ್ಟ್ ಎಕ್ಸಾಂಪಲ್. ಅದರ ಆಚೆಗೆ ಇತ್ತೀಚೆಗೆ ಸಿನಿಮಾಗಳಲ್ಲಿ ಏನಾಗ್ತಿತ್ತು, ಈ ನ್ಯೂಡಿಟಿ ಎಕ್ಸ್ಪೋಸ್ ಮಾಡೋದು, ಅದನ್ನು ತೋರಿಸಿ ಮಾರ್ಕೆಟಿಂಗ್ ಮಾಡುವಂಥ ಕೆಲಸ ಹಿಂದಿನಿಂದಲೂ ಕೂಡ ನಡೀತಾನೆ ಇದೆ. ಆದರೆ ಈ ಸಿನಿಮಾದಲ್ಲಿ ಅಂಥದ್ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಅದು ಈ ಸಿನಿಮಾದ ಇನ್ನೊಂದು ಹೆಗ್ಗಳಿಕೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅನಾವಶ್ಯಕವಾಗಿ ಬಿಲ್ಡಪ್ ಇಲ್ಲ, ಅನಾವಶ್ಯಕವಾದಂಥ ಎಕ್ಸ್ಪೋಸ್ ಇಲ್ಲ, ಅನಾವಶ್ಯಕವಾದಂಥ ಸೀನ್ಗಳನ್ನು ತೋರಿಸುವಂಥ ಕೆಲಸವನ್ನು ಮಾಡಿಲ್ಲ. ಫೈಟ್ ಕಂಪೋಸಿಷನ್ ಕೂಡ ಅದ್ಭುತ. ಈ ಹಿಂದೆ ಒಂದಷ್ಟು ಫೈಟ್ಸ್ಗಳನ್ನು ನೋಡಿದಾಗ ನಮಗೆ ಅದು ಫೀಲ್ ಆಗ್ತಾ ಇರಲಿಲ್ಲ, ಅದ್ಭುತ ಅನಿಸ್ತಾ ಇರಲಿಲ್ಲ. ಆದರೆ ಇದರಲ್ಲಿರುವಂಥ ಒಂದೊಂದು ಫೈಟ್ಸ್ಗಳು ಕೂಡ ಅದ್ಭುತವಾಗಿದ್ದಾವೆ. ಒಟ್ಟಾರೆಯಾಗಿ ಕಲೆಕ್ಷನ್ ವಿಚಾರದಲ್ಲಿ ಮುನ್ನುಗ್ತಾ ಇದೆ, ದಾಖಲೆ ಬರಿತಾ ಇದೆ. ನಮ್ಮ ಅಪ್ಪಟ ಮಣ್ಣಿನ ಸಿನಿಮಾ, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸಿದ್ದಾರೆ. ನಮಗೆ ಜೈ ಭೀಮೋ, ಕರ್ಣನ್ನೋ, ಅಸುರನ್ ತಮಿಳು ಸಿನಿಮಾಗಳು ನೋಡಿದಾಗ ಅನಿಸ್ತಾ ಇತ್ತು, ಯಾಕೆ ನಮ್ಮಲ್ಲಿ ಇಂಥ ಸಿನಿಮಾ ಬರೋದಿಲ್ಲ ಅಂತ. ಅಂಥದ್ದೊಂದು ಸಿನಿಮಾ ಬಂದಿದೆ, ಗೆಲ್ಲಿಸೋಣ ಎನ್ನುವಂಥ ಮಾತನ್ನ ಈ ಮೂಲಕ ಹೇಳ್ತೇನೆ. Thank you ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.